ಹಾಯ್ ಫ್ರೆಂಡ್ಸ್, ಎಣ್ಣೆ ಹೊಡಕ್ಕೆ ಬಂದಿದ್ವಿ, ಎಣ್ಣೆ ಕಲಿಸಿದ್ವಿ. ಅಲ್ಲಿ ಹೋಗ್ಕೊತೇನ ಎತ್ತು ಎತ್ತು ತಂದು ಕಟ್ಟಿ ಹಾಕಿದ್ವಿ. ಇಲ್ಲಿ ಮೇಯಕ್ಕೆ ಕುಂತವೆ ಎತ್ತು. ಎಣ್ಣೆ ಇಲ್ಲೇ ಕಲಿಸಿದ್ವಿ. 2 ದಿನ ಮಳೆ ಹತ್ತಿತ್ತು, ಅದಕ್ಕೆ ಹೊಡ್ಲಿಲ್ಲ. ಇವತ್ತು ಬಂದಿದ್ವಿ ಹೊಡ್ಯಾಕ. ಇದೆ ಬಾಯಿ ಒಳಗಡೆ ನೀರು ತಗೊಂಡು ತಗೊಂಡು ಹೋಗ್ತಾಯಿದ್ವಿ. ಇದೇ ಬಾಯಿಗೆ ನೀರು ಒಯ್ಬೇಕು. ಇದಾಗ ಇದೇ ಗುಡ್ಡದಾಗ ಲೇಸಿ ಬರಕತ್ತೇವೆ ನೀರು. ದೊಡ್ಡ ಗುಡ್ಡ ಇದು. ಈ ಗುಡ್ಡದಾಗ ಲೇಸಿ ನೀರು ಬರಕ್ಕಂತವ. ಇಲ್ಲಿ ಬೀಳಕ್ಕುಂತವ, ಅಲ್ಲಿ ಆ ಕೊಲ್ಲಿನಲ್ಲಿ ಬರಕ್ಕುಂತವ ನೀರು. ಹಾಯ್ ಫ್ರೆಂಡ್ಸ್, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಲ್ಲಿ ಈ ಬಿಳ್ಪತ್ರಿ ಗಿಡ ಹತ್ರ ದೇವಸ್ಥಾನ ಐತಿ. ತಾಯಮ್ಮವ್ವ ಪವರ್ ಫುಲ್ ತಾಯಮ್ಮವ್ವ ಇಲ್ಲಿ ದೇವಸ್ಥಾನ ಹತ್ರ. ಇಲ್ಲೇ ಇದೇ ಗಿಡಕ್ಕೆ ಐತಿ ಬಿಳ್ಪತ್ರಿ ಗಿಡ. ಇಲ್ಲಿ ಆಚೆ ಬಗಲು ಹುಣಸೆ ಗಿಡ ಐತಿ. ಅಲ್ಲಿ ಹೊಡ್ಯಕ್ಕೆ ಕುಂತ ನೋಡು ಅಲ್ಲಿ ಎಣ್ಣೆ. ನಮ್ಮ ಅಣ್ಣವ್ರು ಅಲ್ಲಿ ಹೊಡ್ಯಕತ್ತಾರ ನೋಡು ಎಣ್ಣೆ. ಬೆಟ್ಟ ದೊಡ್ಡ ಬೆಟ್ಟ ಇಲ್ಲಿ, ಗುಡ್ಡ ದೊಡ್ಡ ಗುಡ್ಡ. ಎತ್ತುಗಳು ಮೇಯಕ್ಕೆ ಕುಂತಾವ ಇಲ್ಲಿ. ಎಣ್ಣೆ ಹೊಡ್ಯಕತ್ತೇನ, ನೀರು ಒಯ್ಬೇಕು ನಾನು. 2 ದಿನ ಫುಲ್ಲು ಮಳೆ, ಇವತ್ತು ಹೊರಪಾಗೈತೆ ಮಳೆ ಇಲ್ಲಿ ನಮ್ಮಲ್ಲಿ. ಇಲ್ಲಿ ಬಾವಿ, ಇಲ್ಲಿ ದೇವಸ್ಥಾನ ಹೇಳಿದ್ನಲ್ಲ ನಾನು. ಬಿಳ್ಪತ್ರಿ ಗಿಡ ಇಲ್ಲಿ ಐತಲ್ಲ, ಇಲ್ಲಿ ಎಣ್ಣೆ ಹೊಡ್ಯಕ್ಕೆ ಕುಂತ ನೋಡ್ರಲ್ಲಿ. ಇಲ್ಲಿ ಎಣ್ಣೆ ಹೊಡ್ಯಕತ್ತಿದನ ನಮ್ಮ ಅಣ್ಣವ್ರಲ್ಲಿ ಎಣ್ಣೆ ಹೊಡ್ಯಕ್ಕೆ ಕುಂತಾರ ಹೊಲಕ್ಕ. ಇದೇ ಬೆಟ್ಟ, ದೊಡ್ಡ ಬೆಟ್ಟ ನಮ್ಮದು. ನೋಡಿದ್ರೆ ಗುಡ್ಡ.
ಇಲ್ಲೇ ಗುಡ್ಡದಾಗ ನೀರಲ್ಲಿ ಬರಕ್ಕಂತ ನೋಡ್ರಿ, ತೋರಿಸ್ತಾ ಇದ್ದೀನಿ. ಇಲ್ಲೇ ಬರಕತ್ತಿದೆ ನೋಡ್ರಿ. ಗುಡ್ಡದಾಗ ಬೆಟ್ಟದಾಗ ಲೇಸಿ ಬರಕತ್ತೇವ ನೀರು. ಹಿಂಗೆ ಬಂದು ಇಲ್ಲೊಂದು ಕೃಷಿ ಹೊಂಡ ಐತ್ರಿ. ಈ ಕೃಷಿ ಹೊಂಡಕ್ಕೆ ಬಂದು ನಿಂತಿದೆ ನೀರು. ದನ ಕರ ಕುಡಿಯೋಕ, ಆಡು ಕುರಿ ಮರಿ ಎಲ್ಲ ಕುಡ್ದೋಗ್ತಾವ್ರಿ ಇಲ್ಲಿ ಬಂದು ಕೇಸಿ. ಎಲ್ಲ ಜೀವಿಗಳು ಕುಡಿದು ಹೋಗ್ತಾವ್ರಿ ಇಲ್ಲಿ. ಇದೊಂದು ಸಹಾಯ ಆಗೈತಿ ಇದು ಕೃಷಿ ಹೊಂಡ. ದನಕ್ಕೆ, ಕುರಿಗೆ, ಮರಿಗೆ ಎಲ್ಲ ಕುಡ್ದೋಗ್ತಾವ್ರಿ ಇಲ್ಲಿ ಬಂದು. ಇದೊಂದು ಸಹಾಯ ದೊಡ್ಡ ಗುಡ್ಡದಾಗ ಐತ್ರಿ ಇದೊಂದು ಕೃಷಿ ಹೊಂಡ. ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಳಗಡೆ ಬಂದು ದೂರ ಬಂದು ಮಾಡಿದ್ದೀನಿ ವಿಡಿಯೋ ಇಲ್ಲಿ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.